ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಎರಡು ಸಾವಿರದ ಇಪ್ಪತ್ತ್ ಮೂರನ್ನ ಕಳೆದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲಿಟ್ಟಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಒಂದಿಷ್ಟು ಒಳಿತು ಕೆಡಕು ಎಲ್ಲವೂ ಆಗಿದೆ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೇಶದಲ್ಲೂ ಕೂಡ ಸಾಕಷ್ಟು ಸೋಲು ಗೆಲುವು ಆಗಿದೆ. ಜನಸಾಮಾನ್ಯರು ಹಲವಾರು ನಿರೀಕ್ಷೆಗಳನ್ನ ಇಟ್ಕೊಂಡು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಬರಮಾಡ್ಕೊಂಡಿದ್ದಾರೆ. ಆದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದಲ್ಲಿ ಜನರ ಹಲವಾರು ನಿರೀಕ್ಷೆಗಳು ಈಡೇರಿಲ್ಲ. ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪೂರ್ಣಗೊಳ್ಳೋದಕ್ಕೆ ಸಾಧ್ಯವಾಗದೆ ಹಲವಾರು ಕಾರ್ಯಗಳು ಹಾಗೆ ಉಳಿದುಕೊಂಡಿದೆ. ಇನ್ನು ಪ್ರಕೃತಿ ಈ ಬಾರಿ ಮುನ್ಸ್ಕೊಂಡಿದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜನಸಾಮಾನ್ಯರು ಅನುಭವಿಸಿರುವಂತಹ ಸಂಕಷ್ಟಗಳೇನು, ಇದಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಾದ್ರೂ ಪರಿಹಾರ ಸಿಗ್ಬೋದಾ, ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಹೊಸ ವರ್ಷ ಅಂದ್ರೆ ಹೊಸತನ ಇರ್ಬೇಕು. ಪ್ರತಿಯೊಬ್ರು ಹೇಳೋದು ಹೊಸ ವರ್ಷ ಎಲ್ಲ ಆಸೆ ನಿರೀಕ್ಷೆಗಳು ಈಡೇರ್ಲಿ ಅಂತ. ಹಾಗೆ ನಾವು ಕೂಡ ಹೇಳ್ತಾ ಇರೋದು ಇವಾಗ ಅಂದ್ರೆ ಕಳೆದ ವರ್ಷ ನೆನೆಗುದಿಗೆ ಬಿದ್ದಿದ್ದ ಕೆಲಸಗಳೆಲ್ಲ ಈ ವರ್ಷವಾದ್ರೂ ಪೂರ್ತಿಯಾಗ್ಲಿ ಅನ್ನುವಂಥದ್ದು. ಜೊತೆಗೆ ಈ ಬಾರಿ ಜನಗಳನ್ನ ಕಾಡುವಂತ ಭೀಕರ ಸಮಸ್ಯೆಗಳ ಪರಿಹಾರ ಸಿಗುತ್ತಾ ಅನ್ನೋದನ್ನ ಕೂಡ ನಾವು ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಷ್ಟೇನು ಹೇಳಿಕೊಳ್ಳುವಂತ ಕೆಲಸಗಳು ಆಗಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಾದ್ರೂ ಒಂದಷ್ಟು ಕೆಲಸಗಳು, ಜನಪರ ಯೋಜನೆಗಳು ಜಾರಿಯಾಗಲಿ ಅನ್ನೋದೇ ಎಲ್ಲರ ಆಶಯ. ಆದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆರಂಭದಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆಗಳಿವೆ. ಈಗಾಗಲೇ ಕೋವಿಡ್ ಆರ್ಭಟ ನಿಧಾನವಾಗಿ ಏರತೊಡಗಿದೆ. ಇನ್ನಷ್ಟು ಗಂಭೀರ ಸಮಸ್ಯೆಗಳು ನಮ್ಮನ್ನ ಕಾಡಬಹುದು. ಅವು ಯಾವುವು ಅಂತ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನರನ್ನ ಭೀಕರವಾಗಿ ಕಾಡಲಿರುವುದು ಬರ. ಎಸ್, ನಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತ್ ಮೂರು ತೀವ್ರ ಮಳೆ ಕೊರತೆಯಾಗಿತ್ತು. ವಾಡಿಕೆಯಷ್ಟು ಮಳೆ ಕೂಡ ಸುರಿದಿಲ್ಲ. ಹಾಗಾಗಿ ಡ್ಯಾಂಗಳಲ್ಲಿ ನೀರಿಲ್ಲ, ಡ್ಯಾಂಗಳೆಲ್ಲ ಭರ್ತಿಯಾಗಿಲ್ಲ. ಕರ್ನಾಟಕದ ಪ್ರಮುಖ ಜಲಾಶಯವಾಗಿರುವ ಕೆಆರ್ಎಸ್, ಭದ್ರಾ, ಲಿಂಗನಮಕ್ಕಿ ಜಲಾಶಯದಲ್ಲಿ ನೀರಿನ ಪ್ರಮಾಣ ಶೇಕಡ ಐವತ್ತು ಭಾಗದಷ್ಟು ಕೂಡ ಇಲ್ಲ. ಹಾಗಾಗಿ ಈ ಬಾರಿ ಭೀಕರ ಬರ ಆವರಿಸಿದೆ. ಮಳೆ ಇಲ್ಲದೆ ಇಳುವರಿ ಕೊರತೆಯಾಗಿದೆ. ರೈತರು ಲಾಭ ಮಾಡ್ಕೊಳ್ಳೋದಿರ್ಲಿ, ಹಾಕಿರುವ ಬಂಡವಾಳ ಕೂಡ ಬಂದಿಲ್ಲ ಅಂತ ತಮ್ಮ ಗೋಳನ್ನ ತೋಡ್ಕೊಳ್ತಿದ್ದಾರೆ. ಇನ್ನೂರ ಹದಿಮೂರು ತಾಲೂಕುಗಳನ್ನ ಸರ್ಕಾರ ಬರಪೀಡಿತ ಅಂತ ಘೋಷಣೆ ಮಾಡಿದೆ. ರಾಜ್ಯದಲ್ಲಿ ಬೆಳೆಗಳ ಕೊರತೆ ಈಗಾಗಲೇ ಉಂಟಾಗಿದೆ. ಹಾಗಾಗಿ ಬರದಿಂದ ಜನಸಾಮಾನ್ಯರು ಮತ್ತು ರೈತರು ಕಂಗಾಲಾಗಿರೋದಂತೂ ನಿಜ. ಈಗ ಎಲ್ಲರ ನಿರೀಕ್ಷೆ ಇರೋದು ಸರ್ಕಾರದ ಮೇಲೆ. ಸರ್ಕಾರಗಳು ಏನ್ ಪರಿಹಾರ ಕೊಡುತ್ತವೋ ಅದು ಬಹಳನೇ ಮುಖ್ಯವಾಗುತ್ತೆ. ಸದ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇವಲ ಎರಡು ಸಾವಿರ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದೆ. ಇದು ಎಲ್ಲಿಗೆ ಸಾಲುತ್ತೆ? ವರ್ಷಕ್ಕೆ ಲಕ್ಷಾಂತರ ದುಡಿಯುವ ರೈತರಿಗೆ ಕೇವಲ ಎರಡು ಸಾವಿರ ರೂಪಾಯಿ ಕೊಟ್ರೆ ಅದು ಪರಿಹಾರ ಅಂತ ಗಣನೆಗೆ ತೆಗೆದುಕೊಳ್ಳೋದಕ್ಕೆ ಆಗುತ್ತಾ? ಇದರಿಂದ ರೈತ ಆಗಿರುವ ನಷ್ಟವನ್ನ ಸರಿದೂಗಿಸಿಕೊಳ್ಳೋದಕ್ಕೆ ಸಾಧ್ಯನಾ? ಈ ಬಗ್ಗೆ ಸರ್ಕಾರಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದಲ್ಲಾದ್ರೂ ಆಲೋಚಿಸಿ ಸೂಕ್ತ ಪರಿಹಾರ ನೀಡಲಿ ಅನ್ನೋದೇ ರೈತರ ಕೋರಿಕೆ. ಕೇಂದ್ರ ಸರ್ಕಾರವು ಈ ಬಗ್ಗೆ ಗಮನ ಹರಿಸಬೇಕಿದೆ. ಇಲ್ಲಿವರೆಗೂ ಬರ ಪರಿಹಾರಕ್ಕೆ ಹಣ ನೀಡಿಲ್ಲ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಹಾಗಾಗಿ ಈ ಬಗ್ಗೆ ಕೇಂದ್ರ ಸರ್ಕಾರ ಕೂಡ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಇನ್ನೊಂದು ಪ್ರಮುಖ ಸಮಸ್ಯೆ ರೈತರನ್ನ ಕಾಡಿರೋದು ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಂಬಲ ಬೆಲೆ ಸಮಸ್ಯೆ.
ರೈತ ವರ್ಷ ಪೂರ್ತಿ ಬೆವರು ಹರಿಸಿ ಕಷ್ಟಪಟ್ಟು ದುಡಿದಿರ್ತಾನೆ. ಆದ್ರೆ ರೈತ ತಾನು ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಪಡೆಯೋದಕ್ಕೆ ಸಾಧ್ಯವಾಗದೆ ಹತಾಶನಾಗ್ತಿದ್ದಾನೆ. ಉದಾಹರಣೆಗೆ ಕೊಬ್ಬರಿ, ಕಲ್ಪವೃಕ್ಷ ಪ್ರಮುಖ ಉತ್ಪನ್ನ. ಕೊಬ್ಬರಿಗೆ ಬೆಂಬಲ ಬೆಲೆ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ. ಎರಡು ವರ್ಷದ ಹಿಂದೆ ಹದಿನೆಂಟು ಸಾವಿರ ಇದ್ದ ಬೆಂಬಲ ಬೆಲೆ ಈಗ ಕೇವಲ ಎಂಟು ಸಾವಿರ ರೂಪಾಯಿ ಇದೆ. ಹೀಗಿದ್ದಾಗ ರೈತನಿಗೆ ಹಾಕಿದ ಬಂಡವಾಳ ಕೂಡ ಬರೋದಿಲ್ಲ. ಇದನ್ನೇ ರೈತರು ಕೇಳ್ತಾ ಇರೋದು, ತಾವು ಬೆಳೆದ ಬೆಂಬಲಿಗೆ ಸೂಕ್ತ ಬೆಂಬಲ ಬೆಲೆ ಕೊಡಿ ಅಂತ. ಈ ಬಗ್ಗೆ ಹಲವಾರು ರೈತರು ಆಕ್ರೋಶವನ್ನ ಹೊರಹಾಕಿದ ಹಿನ್ನೆಲೆ ಕೇಂದ್ರ ಸರ್ಕಾರ ಕೊಬ್ಬರಿ ಬೆಂಬಲ ಬೆಲೆ ಏರಿಕೆ ಮಾಡಿದೆ. ಅದು ಎಷ್ಟು ಗೊತ್ತಾ? ಮುನ್ನೂರು ರೂಪಾಯಿ. ಹತ್ತು ಸಾವಿರ ರೂಪಾಯಿ ಇಳಿಕೆ ಆಗಿರುವ ಬೆಳೆಗೆ ಮುನ್ನೂರು ರೂಪಾಯಿ ಏರಿಕೆ ಮಾಡಿದ್ರೆ ಏನ್ ಪ್ರಯೋಜನ? ಕೇವಲ ಇದೊಂದೇ ಬೆಳೆ ಅಲ್ಲ, ಹಲವಾರು ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಸರ್ಕಾರಗಳು ತಾವು ರೈತ ಪರ ಅಂತ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡ್ಕೊಳ್ತವೆ, ರೈತ ಪರ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳ್ತವೆ. ಆದ್ರೆ ರೈತ ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಕೊಡದೇ ಇದ್ರೆ ಬೇರೆ ಯೋಜನೆ ಕೊಟ್ಟು ಏನ್ ಪ್ರಯೋಜನ? ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಂಬಲ ಬೆಲೆ ಸಿಕ್ಕಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಾದ್ರೂ ಸರ್ಕಾರ ಈ ಬಗ್ಗೆ ಗಮನ ಹರಿಸುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇದೆಲ್ಲದರ ನಡುವೆ ಜನರನ್ನ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೀವ್ರ ಹೈರಾಣು ಮಾಡಿದ್ದು ಬೆಲೆ ಏರಿಕೆ. ಅದರಲ್ಲೂ ಬೇಳೆಕಾಳುಗಳ ಬೆಲೆ ಏರಿಕೆ ಅಂತೂ ಗೃಹಿಣಿಯರು ಅಡುಗೆಗೆ ಬೇಳೆಕಾಳುಗಳನ್ನ ಬಳಸಬೇಕಾ ಬೇಡವಾ ಅನ್ನುವ ಮಟ್ಟಿಗೆ ಯೋಚನೆ ಮಾಡುವಷ್ಟು ಪರಿಸ್ಥಿತಿಯನ್ನ ತಂದೊಡ್ಡಿತ್ತು. ತೊಗರಿ ಬೇಳೆ ಬೆಲೆ ಇನ್ನೂರು ರೂಪಾಯಿ ಗಡಿ ದಾಟಿತ್ತು. ಇನ್ನು ಇಪ್ಪತ್ತ್ ಮೂವತ್ತು ರೂಪಾಯಿಗೆ ಸಿಗ್ತಾ ಇದ್ದ ಟೊಮ್ಯಾಟೊ ಇನ್ನೂರ ಐವತ್ತು ರೂಪಾಯಿಗೆ ಏರಿಕೆ ಆಗಿತ್ತು. ಇನ್ನು ಟೊಮ್ಯಾಟೊ ಬೆಲೆ ಕಡಿಮೆ ಆಯಿತು ಅನ್ನುವಷ್ಟರಲ್ಲಿ ಈರುಳ್ಳಿ ಬೆಲೆ ಗಗನಮುಖಿಯಾಗಿ ನೂರಿಂದ ನೂರ ಐವತ್ತು ರೂಪಾಯಿವರೆಗೆ ಕೆಜಿಗೆ ಏರಿಕೆ ಆಗಿತ್ತು. ಈಗ ಬೆಳ್ಳುಳ್ಳಿ ಸರದಿ. ಒಂದು ಕೆಜಿ ಬೆಳ್ಳುಳ್ಳಿ ಬೆಲೆ ಮುನ್ನೂರಿಂದ ನಾನೂರು ರೂಪಾಯಿವರೆಗೆ ಇದೆ. ಅಕ್ಕಿ ಬೆಲೆಯೂ ಕೂಡ ಗಗನಮುಖಿಯಾಗಿದೆ. ಕೆಜಿ ಅಕ್ಕಿಗೆ ಆ ನೂರು ರೂಪಾಯಿ ಆಸುಪಾಸಿನಲ್ಲಿ ಬೆಲೆ ತೆರಬೇಕಾದಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹೀಗೆ ಆದ್ರೆ ಮನುಷ್ಯರು ಬದುಕೋದು ಹೇಗೆ? ಸರ್ಕಾರ ಬೆಲೆ ಇಳಿಕೆ ಮಾಡುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಹೀಗೆ ಒಂದಾದ ಮೇಲೆ ಒಂದರಂತೆ ಬೆಲೆ ಏರಿಕೆ ಆಗ್ತಾನೆ ಇದ್ದು ಜನಸಾಮಾನ್ಯರು ತತ್ತರಿಸಿ ಹೋಗಿದ್ದಾರೆ. ಇನ್ನು ನಂದಿನಿ ಹಾಲಿನ ದರ ಕೂಡ ಏರಿಕೆಯಾಗಿ ಗ್ರಾಹಕರಿಗೆ ಶಾಕ್ ನೀಡಿದ್ರೆ ರೈತರಿಗೆ ಕೊಡುವ ಹಾಲಿನಲ್ಲಿ ಎರಡು ರೂಪಾಯಿ ಇಳಿಕೆ ಮಾಡಿ ರೈತರು ಕಂಗಾಲಾಗಿದ್ರು. ಇನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗಣನೀಯವಾಗಿ ಏರಿಕೆಯಾಗಿದ್ದು ಅಂದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಜನವರಿಯಲ್ಲಿ ಹತ್ತು ರೂಪಾಯಿ ಇಳಿಕೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಈ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಾದ್ರೂ ಗ್ರಾಹಕರಿಗೆ ಸಿಹಿ ಸುದ್ದಿ ಸಿಗ್ಲಿ ಅಂತ ಕೇಳ್ಕೊಳ್ತಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವ ಸಾಧ್ಯತೆಗಳಿವೆ. ತಾಲೂಕು, ಜಿಲ್ಲಾ ಪಂಚಾಯತ್ ಮತ್ತು ಬಿಬಿಎಂಪಿ ಚುನಾವಣೆಗಳು ನಡೆದಿಲ್ಲ. ಹಿಂದಿನ ಸರ್ಕಾರ ಚುನಾವಣೆಯನ್ನ ಮುಂದೂಡ್ತಾನೆ ಬಂದಿತ್ತು. ಹೈಕೋರ್ಟ್ ಕೂಡ ಸರ್ಕಾರಗಳಿಗೆ ಮೇಲಿಂದ ಮೇಲೆ ತಾಕೀತು ಮಾಡ್ತಾ ಇದ್ರು ಸರ್ಕಾರಗಳು ಮಾತ್ರ ಮೀನಾಮೇಷ ಎಣಿಸ್ತಾನೆ ಇದ್ದಾವೆ. ಸದ್ಯ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆಯುವ ಸಾಧ್ಯತೆಗಳು ದಟ್ಟವಾಗಿದೆ. ಜನಪ್ರತಿನಿಧಿಗಳಿಲ್ಲದೆ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗ್ತಾ ಇದೆ. ಜನಸಾಮಾನ್ಯರು ಸಣ್ಣ ಪುಟ್ಟ ಕೆಲಸ ಮಾಡಿಸ್ಕೊಳ್ಬೇಕಂದ್ರೂ ಕೂಡ ಅಧಿಕಾರಿಗಳಿಗೆ ಸಲಾಂ ಹೊಡಿಬೇಕಾದಂತ ಪರಿಸ್ಥಿತಿ ಇದೆ. ಸೂಕ್ತವಾಗಿ ಕೆಲಸ ಕಾರ್ಯವಾಗದೆ ಜನಸಾಮಾನ್ಯರು ಅಲೆದಾಡುವಂತಾಗಿದ್ದು, ಆದಷ್ಟು ಶೀಘ್ರ ಚುನಾವಣೆ ನಡೆಯಬೇಕಿದೆ. ಇನ್ನು ಸರ್ಕಾರಿ ನೌಕರರ ಬಹುದೊಡ್ಡ ಬೇಡಿಕೆ ಏಳನೇ ವೇತನ ಆಯೋಗ ಜಾರಿ ಯಾವಾಗ ಅನ್ನುವ ಪ್ರಶ್ನೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಾದ್ರೂ ಉತ್ತರ ಸಿಗುತ್ತಾ ನೋಡಬೇಕಿದೆ. ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಏಳನೇ ವೇತನ ಆಯೋಗವನ್ನ ಜಾರಿ ಮಾಡಬೇಕು ಅಂತ ಪಟ್ಟು ಹಿಡಿಯಲಾಗಿತ್ತು. ಕಾಂಗ್ರೆಸ್ ಕೂಡ ತನ್ನ ಪ್ರಣಾಳಿಕೆಯಲ್ಲಿ ಏಳನೇ ವೇತನ ಆಯೋಗ ಜಾರಿ ಮಾಡ್ತೀನಿ ಅಂತ ಹೇಳಿತ್ತು. ಆದ್ರೆ ಇನ್ನು ಏಳನೇ ವೇತನ ಆಯೋಗದ ಜಾರಿ ಬಗ್ಗೆ ಸರ್ಕಾರ ಗಪ್ಚುಪ್ ಅಂತ ಇಲ್ಲ. ಏಳನೇ ವೇತನ ಆಯೋಗ ಜಾರಿಗೆ ಸಮಿತಿ ರಚನೆಯಾಗಿದೆ, ಆದ್ರೆ ಅದರ ಅವಧಿಯನ್ನ ವಿಸ್ತರಣೆ ಮಾಡಲಾಗಿದೆ. ಆದ್ರೆ ಯಾವಾಗ ಸರ್ಕಾರ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಕೊಡುತ್ತೆ ಅಂತ ಕಾದ್ ನೋಡ್ಬೇಕಿದೆ. ಲೋಕಸಭೆ ಚುನಾವಣೆ ಇದ್ದು ಈ ಸಂದರ್ಭದಲ್ಲಾದ್ರೂ ಏಳನೇ ವೇತನ ಆಯೋಗ ಜಾರಿಯಾಗುತ್ತಾ, ಸರ್ಕಾರಿ ನೌಕರರು ಗುಡ್‌ನ್ಯೂಸ್ ಸಿಗುತ್ತಾ ಅಂತ ಕಾಯ್ತಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಎಲ್ಲರ ಕಣ್ಣು ಲೋಕಸಭೆ ಚುನಾವಣೆ ಮೇಲೆ ಹೋಗುತ್ತೆ. ಮೋದಿ ನೇತೃತ್ವದಲ್ಲಿ ಎನ್ಡಿಎ ಮೈತ್ರಿಕೂಟ ಹತ್ತು ವರ್ಷಗಳ ಕಾಲ ಅಧಿಕಾರ ನಡೆಸಿದೆ. ನರೇಂದ್ರ ಮೋದಿಯನ್ನ ಮಣಿಸಲೇಬೇಕು ಅಂತ ಕಾಂಗ್ರೆಸ್, ತೃಣಮೂಲ ಕಾಂಗ್ರೆಸ್ ಸೇರಿ ಹಲವಾರು ಪ್ರಾದೇಶಿಕ ಪಕ್ಷಗಳು ಐಎನ್ಡಿಐಎ ಮೈತ್ರಿಕೂಟವನ್ನ ಸ್ಥಾಪಿಸಿವೆ. ಲೋಕಸಭೆ ಚುನಾವಣೆಯಲ್ಲಿ ಮತ ವಿಭಜನೆ ತಡಿಬೇಕು ಎನ್ನುವ ಪ್ಲಾನ್ ಅನ್ನ ಐಎನ್ಡಿಐಎ ಮಾಡಿಕೊಂಡಿದೆ. ಇನ್ನು ಮೋದಿ ಅವರು ಕೂಡ ಈಗಾಗಲೇ ಲೋಕಸಭೆ ಚುನಾವಣೆಗೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮಹಿಳಾ ಮೀಸಲಾತಿ, ರಾಮ ಮಂದಿರ, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಜಯ, ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮುಂದಿಟ್ಕೊಂಡು ಮತಯಾಚನೆಗೆ ಮುಂದಾಗಿದ್ದಾರೆ. ಹಾಗಾಗಿ ಈ ಬಾರಿ ಎನ್ಡಿಎ ನೇತೃತ್ವದಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗ್ತಾರಾ ಅಥವಾ ಐಎನ್ಡಿಐಎ ಮೈತ್ರಿಕೂಟ ಏನಾದ್ರೂ ಗೆಲ್ಲುತ್ತಾ ಅನ್ನೋದಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಮೇನಲ್ಲಿ ಉತ್ತರ ಸಿಗಲಿದೆ. ಈ ಬಾರಿ ಕೇಂದ್ರದಲ್ಲಿ ಯಾರ ಸರ್ಕಾರ ಅನ್ನೋ ಪ್ರಶ್ನೆಗೆ ಇನ್ನು ಕೆಲವೇ ತಿಂಗಳಲ್ಲಿ ಉತ್ತರ ಸಿಗಲಿದೆ. ಹೀಗೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಾಗದ ಹಲವಾರು ಕಾರ್ಯಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುತ್ತಾ ಎನ್ನುವ ಕುತೂಹಲ ಎಲ್ಲರಲ್ಲೂ ಇದೆ. ಎಲ್ಲರಿಗೂ ಶುಭವಾಗಲಿದೆ. ಇನ್ನಷ್ಟು ಅಭಿವೃದ್ಧಿ ಕೆಲಸಗಳು ಮತ್ತು ದೇಶದಲ್ಲಿ ನಡೆಯಲಿವೆ. ಹೀಗೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಾಗದ ಹಲವಾರು ಕಾರ್ಯಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುತ್ತಾ ಎನ್ನುವ ಕುತೂಹಲ ಎಲ್ಲರಲ್ಲೂ ಇದೆ. ಎಲ್ಲರಿಗೂ ಶುಭವಾಗಲಿ. ಇನ್ನಷ್ಟು ಅಭಿವೃದ್ಧಿ ಕೆಲಸಗಳು ರಾಜ್ಯ ಮತ್ತು ದೇಶದಲ್ಲಿ ನಡೆಯಲಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಎಲ್ಲರಿಗೂ ಸಂತೋಷದಾಯಕ ವರ್ಷವಾಗಲಿ. ನಿಮ್ಮೆಲ್ಲ ಆಸೆ ಕನಸುಗಳು ಈಡೇರಲಿ ಎನ್ನುವುದೇ ನಮ್ಮ ಆಶಯ. ಕನ್ನಡ ಮೀಡಿಯಂ ಕಡೆಯಿಂದ ಸಮಸ್ತ ವೀಕ್ಷಕರಿಗೆ ಹ್ಯಾಪಿ ನ್ಯೂ ಇಯರ್.